2021ರಾಗೂ ಮನಿ ಇಲ್ಲ, ಈಗೂ ಇಲ್ಲ.
ಒಟ್ಟ ಒಂದು ಆ್ಯಕ್ಚುಲಿ ಆಗಲ್ಲ. ಇವೆಲ್ಲ ಈ ಸ್ಥಿತಿ ಒಳಗದ ನೋಡ್ರಪ್ಪ. ಬರ್ರಿ.
ವ್ಯವಸ್ಥೆ ಮಾಡ್ತಾರೋ. ಮತ್ತೇನ್ರ ಸಹಾಯ ಇದ್ರೆ ಹೇಳ್ರಿ. ನನ್ನ ಯಾರು ಗುರ್ತಾಡಿದ್ರಿಲ್ಲ?
ಇವರೆಲ್ಲ ಹೋಟ ಒಬ್ರು ಮೇಸ್ತ್ರಿ ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಗೊತ್ತಾತು, ಅವ್ರ ಮಗ ಅವ್ರು.
ಮೊನ್ನೆ MP ನಿಂತಿನಲ್ಲ.
ಇವರೇ ನಿಂತಿರು ಮೊನ್ನೆ, ಇವರೇ ನಿಂತಿರು. ಆಗ ಆ ಕಡೆ ಕ್ಷೇತ್ರ ಅಡ್ಡಾಡಿತ್ತು. ಅದಕ್ಕೆ ಅಕ್ಕನು ಬಂದು ಒಂದು ಕರೆಕ್ಟ್ ಕೂಡಿದ್ದು ಬಿಡಿ ಇಲ್ಲಿ. ಅವ ಒಡೈಟ್ ಕೂಡಿದ್ದು ನಾವು. ಈ ಟೀಮ್ ಐತಿ ಅಲ್ಲಿ ಬರಾತಕ
ಏನ್ ನೋಡು,
ಅಂದ ಕಾಯಿ.
ಎಲ್ಲರೂ ತಗೋರಿ, ಕಾಳಜಿಲೇ ಇರ್ರಿ. ನೀರ್ ಹೋದ್ಮೇಲೆ ನಿಮ್ಮ ಮನೆಗೆ ಹೋಗಿ. ಏನು ಇದು ಮಾಡಕ್ ಹೋಗ್ಬೇಡಿ. ಇದಕ್ಕೇನು ಶಾಶ್ವತ ಪರಿಹಾರ ಮಾಡಕ್ ಪ್ರಯತ್ನ ಮಾಡೋಣ.
ಇಲ್ಲ ಸರ್, ನಮ್ಮ ಮುಂದೆ ಹೋಗಿತ್ತು ಸರ್ ಅದು ಪೂರ.
ಎಲ್ಲ ಕಚ್ ಕಚ್ ಐತ್ಲ ಅಲ್ಲಿ ಮಟ್ಟ ನೀರು.
ಏನಾದಪ್ಪ ಎಲ್ಲಿ ಇಟ್ಟೈತಿ?
ನಿಂತಿತ್ತಂದ್ರ ನೀರ. ಗೋಕಾಕ್ ನಗರದಲ್ಲಿ ಏನು ನದಿಯ ಪ್ರವಾಹದಿಂದ ಸಾಕಷ್ಟು ಜನ ತಮ್ಮ ಮನೆಯಲ್ಲಿ ನೀರು ಬಂದ ಕಾರಣಾಗಿ ಇವತ್ತು ನಮ್ಮ ಈ ಗೌರ್ಮೆಂಟ್ PU ಕಾಲೇಜಲ್ಲಿ ಒಂದು ಗಂಜಿ ಕೇಂದ್ರನ ಏನು ಮಾಡಿದ್ದಾರೆ.
ಸ್ವಲ್ಪ ಹಿಂಸೆ. ಕಟ್ರು.
ಇವತ್ತು ನಾ ಆಗಿರ್ಬೋದು ಅಥವಾ ಗೋಕಾಕ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರ ಇವತ್ತು ಒಟ್ಟಿಗೆ ಸೇರಿ ಪ್ರತಿಯೊಂದು ಇವತ್ತು ನಿರಾಶ್ರಿತರ ಕಷ್ಟ ಸುಖಗಳನ್ನು ಕೇಳಲಿಕ್ಕೆ ಇಲ್ಲಿ ಇವತ್ತು ಬಂದಿದ್ವಿ. ನಮ್ಮಲ್ಲಿ ಆದಂಥ ಒಂದು ಸಹಾಯನ ಇವತ್ತು ನಾವು ಇಲ್ಲಿ ಮಾಡಿದ್ದೀವಿ. ಆದರೆ ಜನರ ಕಷ್ಟವನ್ನು ಕೇಳ್ತಾ ಏನು ಗೊತ್ತಾಗುತ್ತಂದ್ರೆ, ಪ್ರತಿ ವರ್ಷ ಇದೇ ಥರ ಆಗ್ತಾ ಇದೆ, ಏನಾದರೂ ಒಂದು ಶಾಶ್ವತವಾದಂಥ ಪರಿಹಾರವನ್ನು ತಾವು ಮಾಡ್ಬೇಕಂತ ಹೇಳಿ ನನಗಾಗಿರ್ಬೋದು, ನಮ್ಮ ನಾಯಕರಿಗಾಗಿರ್ಬೋದು, ಎಲ್ರಿಗೂ ವಿನಂತಿ ಮಾಡಿದ ನಂತರ ಮುಂದಿನ ದಿನದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಇದೊಂದು ಪ್ರಸ್ತಾವನೆ ಇಡಬೇಕಂತ ಹೇಳಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರು ಕೂಡ ಇವತ್ತೊಂದು ನಿರ್ಧಾರವನ್ನು ಮಾಡಿದ್ದೀವಿ. ಬರುವಂಥ ದಿನಮಾನದಲ್ಲಿ ನಮ್ಮ ಜಿಲ್ಲೆಯ ಸಚಿವರು, ಇಬ್ಬರು ಸಚಿವರನ್ನ ವಿಶ್ವಾಸಕ್ಕೆ ತಗೊಂಡು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಬರುವಂಥ ದಿನದಲ್ಲಿ ಇದಕ್ಕೇನಾದರೂ ಒಂದು ಶಾಶ್ವತ ಪರಿಹಾರವನ್ನು ಮಾಡ್ತೀವಿ ಅಂತ ಹೇಳಿ ನಾನು ತಮ್ಮಲ್ಲಿ ಭರವಸೆಯನ್ನು ಕೊಡ್ತೀನಿ. ಇದೇ ಕಷ್ಟದ ಕಾಲದಲ್ಲಿ ಯಾವುದೂ ಕೂಡ ನಾವು ರಾಜಕೀಯ ಮಾಡದೆ ಪ್ರತಿಯೊಬ್ಬರು ಕೂಡ ಇವತ್ತು ಜನರ ಕಷ್ಟ ಸುಖಕ್ಕೆ ಇವತ್ತು ಧಾವಿಸಿ ಬರ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.